ಹಿರಿಯ ನಾಯಕರು ಯಾವುದು ಕೂಡ ಪಾಸಿಟಿವ್ ಆಗಿ ಆಲೋಚನೆ ಮಾಡ್ತಿದ್ದರು ನನಗೆ ಪಕ್ಷ ಪಾರ್ಟಿ ಬಿಟ್ಟು ತಿರ್ಗ ಹೋಗಿ ತಿರ್ಗ ವಾಪಸ್ಸು ಮತ್ತೆಲ್ಲ ಆದಾಗ ನಮ್ಮ ಮನಸ್ಸು ಅವರು ಪೊಲಿಟಿಕಲ್ ಭವಿಷ್ಯದ ಬಗ್ಗೆ ಅವರು ತೀರ್ಮಾನ ಮಾಡಿದ್ದಾರೆ ಅದು ನಾನು ಬಗ್ಗೆ ಚರ್ಚೆ ಮಾಡಿಲ್ಲ ಬಟ್ ಭಾಳ ಪ್ರೋಗ್ರೆಸಿವ್ ಲೀಡರ್ ಅವರು ಮೊನ್ನೆ ತಾನೇ ಆ ಚೀಫ್ ಮಿನಿಸ್ಟರು ಹೇಳ್ತಾ ಇದ್ರು ಆಲ್ವೇಸ್ ಎಲ್ಲದಕ್ಕೂ ನಮಗೆ ಸಹಕಾರ ಕೊಟ್ಟುಕೊಂಡು ಕೆಲಸ ಮಾಡಿಕೊಂಡು ಹೇಳ್ತಾ ಇದ್ದಾರೆ ಅಂತ ವಿಪಾರ್ಟಿ ಇದ್ರು ಕೂಡ ಒಳ್ಳೆ ರಿಸಲ್ಟ್ ಕೂಡ ತೆಗೆದುಕೊಂಡಿದ್ರು ಇವತ್ತು ಅವರು ಡೆಪ್ಟಿ ಚೀಫ್ ಮಿನಿಸ್ಟರು ಸೊ ಇವರು ಅವರಿಗೆ ಶಾಂತಿ ಸಿಗಲಿ ಅವರಲ್ಲ ಕುಟುಂಬದ ನಿಯಂತ್ರಕರು ಏನ ಅದು ಕೊರತ ಕೊಸೋತ ಶಕೀಯ ಸಿಗಲಿ ತಾತಗೆ ಇನ್ನು ಕೂಡ ಅವರ ಕುಟುಂಬದವರು ನಮ್ಮ ಮಕ್ಕಳು ಕೂಡ ಸಂತಸನ ತರಿಸಿದ್ದಾರೆ ಅಣ್ಣೆತರ ಅವರು ಹುಡುಗರು ಬೆಟ್ಟಿ ಮಾಡಿದ ನಾಟ ನಮ್ಮ ಜೊತೇ ಇರುತ್ತಾರೆ ನಮ್ಮ ಬಗ್ಗೆ ಅವರು ಎಲ್ಲ ರಾಜಕಾಣಿನ ಪ್ರೋಶಾಗಿರಬೇಕು ಅನೇಕ ನಾಯಕರುಗಳನ್ನು ನಾವು ಕರ್ಕೊಂಡಿದ್ದೇವೆ ಸ್ಪೀಕರ್ ಆಗಿರೋದು ಭಾಳ ಜನ ನಮ್ಮ ಟ್ಯಾಲೆಂಟು ಎಲ್ಲ ನಾನು ಬರ್ಕೊಂಡಿರ್ಬೇಕು ಹುಷಾರಾಗಿರಬೇಕು ತಾಂತ್ರಿಕ ದೋಷ ಅಂತ ನನಗೇನು ಗೊತ್ತು ನನಗೆ ತಂದಿರೋ ಮೆಸೇಜ್ ಏನಿದೆ ನನಗೆ ಫೋನ್ ಮಾಡಿ ನನಗೆ ಹೇಳಿದ್ರು ನಮ್ಮ ಸೋಷಿಯಲ್ ಮೀಡಿಯಾದ್ರು

ಫೋಕಸ್ ಇಲಾಖೆಯಲ್ಲಿ ಆ ಕಾರ್ಯ ಇಲಾಖೆ ಲ ಭ್ರಷ್ಟಾಚಾರ ಸಿಬಿಐ ಹೋಗಿ ಸ್ಪಕ್ಮ ಸತ್ಯ ರಾಜರಮ ಸದನದ ಹೊರಗಡೆ ಹೊರಗಡೆ ಬಿಜೆಪಿ ಅವರು ಪಟ್ಟ ದಿದ್ದಾರೆ ಸರ್ ಆರ್ಬಿ ತಿಮ್ಮಾಪುರ ರಾಜನಮಿಕೆ ಏನೋ ಲೋಪ್ ಸಿ ಮಾಡಿದ್ದಾರೆ ಅದು ರಾಜಕೀಯದ ಒಂದು ದೊಡ್ಡ ಸ್ವತಂತ್ರನ ನಡೀತಾ ಇದೆ ಇದು ಸಂಬಂಧ ಇಲ್ಲ ಅಂತ ನಾನು ಹೇಳಿಸ್ಕೊಡಿದ್ದೀನಿ ಡೀಟೇಲ್ ಅನ್ನು ಚೀಫ್ ಲೇಟರ್ ಅಂತ